ಹಾಯ್ ಎಲ್ಲೋ ಎಲ್ರಿಗೂ ನಮಸ್ಕಾರ. Welcome to Shreemi YouTube channel. ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಹಾಗೆ ನೋಡಿ ಪ್ಲೀಸ್. ಇವತ್ತು ಸಂಡೇ ಆಗಿರೋದ್ರಿಂದ ಮನೆಯಲ್ಲೇ ಕೂತು ಬೇಜಾರಾಗ್ತಾ ಇತ್ತು. ಅದಕ್ಕೆ ಎಲ್ಲಾದರೂ ಹೋಗೋಣ ಹೊರಗಡೆ ಅಂತ ಅಂದ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ವಿ. ನಾವು ಮೈಕ್ ಹಾಕೊಂಡಿದ್ದೀವಿ, ಆದರೆ ಆಫ್ ಆಗ್ಬಿಟ್ಟೈತೆ, ನೋಡ್ಕೊಂಡೇ ಇಲ್ಲ.
ಹಂಗೆ ಸೈಡಾಗಿ ಟರ್ನ್ ಆಗು.
ನಾನು ತಿರ್ಗಲ್ವೇನೋ ಅಂದ್ಕೊಂಡು ಸುಮ್ಮನೆ ಹೇಳ್ದೆ, ಅವ್ರು ನಿಜವಾಗ್ಲೂ ತಿರ್ಗೇ ಬಿಟ್ರು. ನಂಗಂತೂ ಖುಷಿಯಾಗೋಯ್ತು.
ಕಿಟ್ಕಿಟ್ಕೊಂಡು ಹೋದ.
ನಮ್ಮನೇಲಿ ಇಂಥ ಮಾತುಗಳಿಗೆ ಏನು ಕಮ್ಮಿ ಇಲ್ಲ. ಹಾಗೆ ಮುಂದೆ ಹೋಗ್ಬಿಟ್ಟು ಪೆಟ್ರೋಲ್ ಹಾಕಿಸ್ಬೇಕಿತ್ತು ಬೈಕಿಗೆ. ಹೋಗ್ಬೇಕಿತ್ತಲ್ಲ ಡೈಲಿ ಡ್ಯೂಟಿಗೆ ಮತ್ತು ಮನೆಗೆಲ್ವಾ, ಸೊ ಹಾಗಾಗಿ ಪೆಟ್ರೋಲ್ ಸಾಲುತ್ತೆ. ಬಟ್ ಔಟ್ ಸೈಡ್ ಹೋಗ್ತಾ ಇದ್ವಲ್ಲ ಇವತ್ತು, ಅದಕ್ಕೆ ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ ಅಂತ ನಾವಿಲ್ಲೇ ನಿಯರ್ ಹೋಗ್ತಾ ಇದ್ವಲ್ಲ, ಸೊ ಹಾಗಾಗಿ 220 ರೂಪಾಯಿಗೆ ಹಾಕ್ಸ್ಕೊಂಡ್ರು. ಸಾಕು, ಹೋಗಿ ಬರೋಕ್ಕಾಗುತ್ತೆ ಅದು ಅಂತ, ಇನ್ನು ಡ್ಯೂಟಿಗೆ ಅಲ್ವಾ ಅಂತ.
ಹಾ, ಕಣ್ ಬೇರೆ ಒರೆಸ್ಕತ್ಯ. ಕನ್ನಡಕ ಕನ್ನಡಕ ತಗೋ ಅಂತ ಅಂದ್ರೆ ಬೇಡ ಅಂತೀಯ, ಕೊಡ್ಲಾ? ಹಾ ಹಾ, ಓ ಹಂಗೆ ಕನ್ನಡಕ ಹಾಕೊಂಡಿದ್ರೆ ಆದ್ರೂ ಚೆನ್ನಾಗಿರೋದಾ? ಧೂಳ್ ಬರ್ತಿರ್ಲಿಲ್ಲ. ಹಾ, ಇವತ್ ಸಂಡೆ ಆದ್ರೂ ಇಷ್ಟೊಂದು ಜಾಮ್ ಅಲ್ಲ.
ಯಾವ
ಓಪನ್ ಇದ್ರೆ ಹೋಗ್ಬಿಟ್ಟು ಬರೋಣ, ಸರಿನಾ? ಅಲ್ಲಿ ವಿಡಿಯೋ ಮಾಡಕ್ ಬಿಡಲ್ಲ ಅನ್ನೋದೇ ಪ್ರಾಬ್ಲಮ್ ಅಪ್ಪ. ಉಮ್ಮಿ, ನಿಂಗೆ ಎಷ್ಟು ಇಷ್ಟ ಅಲ್ವಾ ನನ್ನ ಬಿಸಾಕ್ಬಿಟ್ಟು ಒಬ್ಬನೇ ಹೋಗ್ಬೇಕು ಅಂತ? ಆ ಒಳೊಳಗೆ ನಗು ಬರ್ತೈತಲ್ಲ.
20 ಲಕ್ಷ ಬೈಕ್ ಆಗ್ಬಿಟ್ಟು, 20 ಲಕ್ಷ ಬೈಕ್ ಆಗ್ಬಿಟ್ಟು ಒಬ್ಬರೇ ಓಡೋದ.
ಹಾ. ಹಾ, ಮತ್ ನಾನು ನನ್ನ ಮಗಳು
ಊರಲ್ಲಿ
ಅಲ್ಲಿ ಯಾರಾದ್ರೂ ಹುಡುಗಿ ಸಿಕ್ಕರೆ
ಹುಡುಗಿ ಸುಮ್ಮನೆ ನೋಡ್ತಾರೆ.
ಮದ್ವೆ ಗಿದ್ವೆ ಆಗಲ್ವಾ?
ಸಾಕು.
ಏಕೆ?
ಒಂದೇ.
ಹಾ,
ಒಂದೇ ಸಾಕಲ್ಲ ಮಾತಾಡಿ.
ಒಂದೇ, ಒಬ್ಳೇ ಅಲ್ಲ ಒಂದೇ. ಹ್ಞೂ, ಜನ ಇದ್ದಾರಾ?
ಲಾಸ್ಟಲ್ಲಿ ಪ್ರಸಾದ ತಿಂದು ಹೊರಟ್ವಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿರುತ್ತೆ. ಇದಿಷ್ಟು ಇಷ್ಟ ಆದಲ್ಲಿ please like, share, comment, subscribe Shri Umi YouTube channel.